ಈ ಘಟನೆ ಬಗ್ಗೆ ಹೆಂಗೆ ಹೇಳೋದು ಮನೆಯೇ ಗೊತ್ತಾಗ್ತದೆ ಒಳಕ್ಕೆ ಒಂದು ನಾಲ್ಕು ದಿವಸ ಚೆನ್ನಾಗಿದೆ ಫುಡ್ ಪಾಯ್ಸನ್ ಆಗಿ ಸುಮಾರು ಪ್ರಾಬ್ಲಮ್ ಪ್ರಾಯ್ಲ ಮೊನ್ನೆಯಿಂದ ಸ್ವಲ್ಪ ಹುಷಾರಾಗಿದೆ ಸಿನಿಮಾ ಕಟೌಟು ಹೋಗಿಲ್ಲ ಯಾರೂ ಹೊಂದಿಲ್ಲ ಸಾಕಿ ಬೆಳೆಸಿದಂಥ ಮಗುನ ಒಂದು ಕಾರಲ್ಲಿ ಆಕ್ಸಿಡೆಂಟ್ ಆಯಿತು ಒಂದು ಎದ ಅನ್ಕೊತೀವಿ ಮೊದಲು ಯಾರಿಗೆ ತಂದು ಯಾರ್ದು ಸಮಾಧಾನ ಮಾಡಿ ಫಿನಿಶ್ ಮಾಡೋಕ್ಕ ಈಗ ನಾವೇನು ಹೇಳೋಕ್ಕಾಗಲ್ಲ ಗೊತ್ತಿಲ್ಲ ಈಗ ಒಂದು ಮೀಟ್ ಮಾಡೋರು ಹಾಸ್ಪಿಟಲ್ ಕೇಳ್ಬೇಕು ಏನಾಗಿದೆ ಏನು ತಪ್ಪದನ್ನೂ ಗೊತ್ತಿಲ್ಲ ಹೊರಗಡೆ ಏನಾಗಿದೆ ಆಗಿದೆ ಸ್ಪರ್ಷಿಗೆ ಹೋಗಬೇಕು ಹೋಗಬೇಕು ಈಗ ಸಿನಿಮಾ ರಿಲೀಸ್ ಹಿಂದಿನ ದಿನವೇ ನಿಮಗೆ ಈ ರೀತಿ ಒಂದು ಘಟನೆ ಎದುರಾಯಿತು ರೇಪ್ ಅತ್ಯಾಚಾರ ಅಂತ ನಿಮ್ಮ ಆಪ್ತರೆ ನಿಮ್ಮ ಜೊತೆಗಿದ್ದಂಥವ್ರೆ ಮಾಡಿದಾಗ ಏನು ಅದನ್ನು ಫೇಸ್ ಮಾಡಿದ್ದು ಸನ್ನಿವೇಶ ಆಗಿದೆ ಸ್ಪೇಸ್ ಏನಿಲ್ಲ ಸರ್ ಈಗ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾವು ಏನೇನು ಮಾತಾಡಿದ್ದೀವಿ ಅದು ಕಾನೂನು ಏನಿದೆ ಅದು ನಡೀತಾ ಇದೆ ಅದಕ್ಕೆ ಏನಿದೆ ಕಾನೂನು ಅದು ಕಲೆ ಬರ್ತೀವಿ ದೇವರನ್ನು ಹೊಟ್ಟಿದೆ ಇದೆಲ್ಲ ವಿಚಾರ ಒಂದು ಕಡೆ ಅದೇ ಶಿವಣ್ಣ ದರ್ಶನ್ ಬಗ್ಗೆ ಮಾತಾಡುವಂಥ ಆಡಿಯೋ ಎಲ್ಲ ನಿಮ್ಮ ಇಡೀ ಕರಿಯರ್ಗೆ ಅದು ಸರ್ ನನಗೆ ವಾಸ್ತವ ಜನಕ್ಕೆ ಗೊತ್ತಾಗ್ತಿದೆ ಈಗ ಪ್ಲಾನ್ಡ್ ಅನ್ನೋದು ನಾವು ದಡ್ರಲ್ಲ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ತಿದೆ ಪ್ಲಾನ್ ಈಗ ಒಂದು ರೇಪ್ ಅಂತ ಕೊಟ್ಟಾಗ ಅದಕ್ಕೆ ಜನಕ್ಕೆ ರಿಯಾಕ್ಟ್ ಮಾಡಿದಾಗ ಅದೆಲ್ಲಿ ಪಾಸಿಟಿವ್ ಆಗುತ್ತೋ ಜನಕ್ಕೆ ಜನ ಬಂದವರು ಅಂತ ಜನ ಪೇಟೆಗೆ ಹೋಗಿ ಕಟ್ಟಾಗ್ತದೆ ಅದಕ್ಕೆ ಆಡಿಯೋ ಇನ್ನೊಂದು ಅದ್ರ ಮೇಲೆ ಇನ್ನೂ ಬಿಗಿಯಾಗಿ ಒಂದು ಚಿಕನ್ ಮಾಡ್ತಾರೆ ಅಂದರೆ ಇದನ್ನು ಏನೋ ನಾವು ಮಾಡಬೇಕು ಅಂತ ಪ್ಲಾನ್ ಅನ್ನೋದು ಗೊತ್ತಾಗ್ತಿದೆ ಅದ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ ಮತ್ತು ಶಿವಣ್ಣವ್ರ ಬಗ್ಗೆ ನಾವು ಆ ಥರ ಹೇಳೋಂಗೆ ಇಲ್ಲ ನಾವು ನಮ್ಮ ಇಂಡಸ್ಟ್ರಿಗೆ ಆಲದ ಮರ ಅವರು ಅವ್ರ ಬಗ್ಗೆ ನಾವು ಯಾಕಂದರೆ ಅಣ್ಣವ್ರ ನಮ್ಮಲ್ಲೂ ಫೋಟೋ ಇದೆ ಶ್ರೀಕಂಠ ಮೂವಿಲಿ ಅವ್ರ ಜೊತೆ ದಿನ ರಾತ್ರಿ ಕೆಲಸ ಮಾಡಿದ್ದೀವಿ ಅವ್ರ ಫೋಟೋ ನಮ್ಮಲ್ಲೂ ಇದೆ ಆಮೇಲೆ ಅವರ ಬರ್ತಡೆ ದಿವಸ ಇವತ್ತು ಚಂದ್ರಪಟ್ಟಣಕ್ಕೆ ಹೋಗಿ ಅಮ್ಮ ಆಶ್ರಮ ನಾಗಣ್ಣ ಅಂತಿದ್ದಾರೆ ಅವ್ರು ಬರ್ತಡೆ ದಿವಸ ಏನು ಮಾಡ್ತೀವಿ ನಾವು ಅಂತ ನೋಡಿ ಸುಮ್ಮನೆ ನಾವು ಮೂರ್ತಿ ಸರ್ ಅಂತ ನಾವು ಇದ್ದೀವಿ ನಾವು ಮಾಡ್ತೀವಿ ಅವ್ರಿಗೆ ಆರೋಗ್ಯ ಇದಾದಾಗಲೂ ಕೂಡ ನಾವು ಪೂಜೆ ಮಾಡಿಸಿದ್ದೀವಿ ಇನ್ನು ನಾವು ಡಿವರ್ಸ್ ಬಗ್ಗೆ ನಾವು ಮಾತಾಡೋಕ್ಕಾಗ ಅವರು ಅವ್ರನ್ನ ನಿಮ್ಗೆ ಗೊತ್ತು ಅವ್ರು ಕೆಳಿತವ್ರು ಯಾರು ಇದು ಮಾಡಿಲ್ಲ ಅಷ್ಟಾಗಿ ನನಗೆ ಗೊತ್ತಿರೋ ಪ್ರಕಾರ ಇಲ್ಲಿರೋ ಜೈಲಲ್ಲೂ ಅಷ್ಟೇ ಸರ್ ಇದೆಲ್ಲ ಪ್ಲ್ಯಾನ್ ಇದೆ ಸರ್ ನೀವು ತಲೆ ಕೆಟ್ಟು ನಾವು ಸಪೋರ್ಟ್ ಮಾಡ್ತೀವಿ ಸರ್ ತಲೆ ಕೆಟ್ಟು ಎಲ್ಲರೂ ಒಳಗಡೆ ಜೈಲಲ್ಲೂ ಸುಮಾರು ಜನ ಫ್ಯಾನ್ಸ್ ಎಲ್ಲರೂ ಫ್ಯಾನ್ಸ್ ಇದ್ದರು ಸುಮಾರು ಹೇಳಿದರು ಬಟ್ ಒಂದು ಕಡೆ ಬೇಜಾರು ಅಂದರೆ ಇದಕ್ಕೆಲ್ಲ ನಾನು ಕ್ಲಾರಿಟಿ ಕೊಡ್ತೀನಿ ಸಿನಿಮಾ ಮೂರು ವರ್ಷ ತುಂಬ ಸ್ಟ್ರಗಲ್ ಮಾಡಿರೋಂಥ ಸಿನಿಮಾ ಮೂರು ವರ್ಷ ಅನ್ನ ನೀರು ಡಯೆಟ್ಗಳೆಲ್ಲ ಮಾಡಿ ಊರೆಲ್ಲ ಕೆಲಸಗಳೆಲ್ಲ ಬಿಟ್ಟು ಎಲ್ಲ ಮಾಡಿ ತೂಗಿ ಒಂದು ಎರಡು ಜನ ಮೂರು ಜನ ಡೈರೆಕ್ಟ್ರು ಹೊಸಬ್ರಿಗೆ ನಾನು ಯಾಕೆ ಇರೋ ಮಾಡಬೇಕು ಅಂತ ಎರಡು ಜನ ಚೇಂಜ್ ಆಗ್ತಾರೆ ಇನ್ನೊಬ್ರು ಬರ್ತಾರೆ ಅವರು ಅವರು ಸರಿಯಾಗಿ ಇವನಿಗೆ ಏನು ಮಾಡೋದಂತ ಕಥೆನೇ ಬಿಟ್ಕೊಟ್ಟಿದ್ರಲ್ಲ ಅವರು ಒಂಥರ ಮುಚ್ಚಿ ಮರೆಯಲ್ಲಿ ಒಂದು ಕೆಲಸ ಮಾಡಿದ್ರು ಅವರು ಚೇಂಜ್ ಆಯ್ತಾರೆ ಕೊನೆಗೆ ರಾಮನಾರಾಯಣ ಸರ್ ಬಂದು ಒಂದು ಹೊಸ ಪ್ರತಿಭೆ ಹಾಕಬೇಕು ಅಂತ ಅವರು ನಮ್ಮ ಯೋಗರಾಜ್ ಬಿಟ್ಟರು ಸರ್ ಈ ಸಿನಿಮಾಕ್ಕೆ ಒಂದೊಂದಲ್ಲ ಸರ್ ಪ್ರಾಬ್ಲಮ್ ಆಗಿರೋದು ಆಗಿದೆ ಆಗಿದೆ ಬರ್ತಾ ಬರ್ತಾ ಆಗ್ತಾನೇ ಇದೆ ಒಂದು ಮಧ್ಯ ಮಧ್ಯೆ ಮಧ್ಯೆ ಏನೇನೋ ಒಂದು ಆಗ್ತಿದೆ ಮಧ್ಯೆ ಯಾವುದೋ ಒಂದು ಇನ್ಸಿಡೆನ್ಸ್ ನಡೆಯುತ್ತೆ ಸಿನಿಮಾನೇ ರಿಲೀಸ್ ಮಾಡಲ್ಲ ಅಂತಾರೆ ಕೊನೆಗೆಲ್ಲ ಮುಗಿಯುತ್ತೆ ಆದರೆ ಒಂದು ಕರೆ ಬಂದಿದ್ದಕ್ಕೆ ನನಗೆ ಇನ್ನೂ ಅದು ತಡ್ಕೊಳಕ್ಕಾಗ್ತಿಲ್ಲ ಭಾವಪೂರ್ವ ಶ್ರದ್ಧಾಂಜಲಿ ರೆಡಿ ಮಾಡ್ಕೋ ಫೋಟೋ ಇಡೀ ಕರ್ನಾಟಕದಲ್ಲಿ ನೋಡಿಯೋಕ್ಕೆ ರೆಡಿ ಅಂತ ಅಂತಂದು ಯಾಕೆ ಏನಾಯಿತು ಅಂತ ನನಗೇನು ಬೇಕು ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಅದು ಹೆಂಗೆ ಬರುತ್ತೆ ಬರುತ್ತೆ ನಾನು ಅವ್ರ ಹೆಸ್ರೂ ಹೇಳಲ್ಲ ಯಾರು ಸವಾಸನೂ ಬೇಡ ನಮಗೆ ಹೆಂಡ್ರ ಮಕ್ಕಳವ್ರೆ ಇರ್ತಾರೆ ಒಬ್ಬೊಬ್ಬರೇ ಮನೇಲಿರ್ತಾರೆ ನಾವು ಯಾರು ಸವಾಸನೂ ಬೇಡ ಸರ್ ಮನು ಚೇತರಿಸ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಬೇಕು ಆದರೆ ಕಲೆ ಕುಗ್ಗಿಲ್ಲ ಸರ್ ಕಲೆ ಅದೇ ಕಲಾವಿದನಾಗಿ ಶಾರದ ಯಾವತ್ತೂ ಸಾಯಿಲ್ಲ ಸಾವೇ ಇಲ್ಲ ಅದಕ್ಕೆ ಬಟ್ ಸ್ವಲ್ಪ ದಿವಸ ಕುಗ್ಗಿದ್ದೀನಿ ಸರ್ ಇದ್ದಾರೆ ಸರ್ ಒಂದು ಮೂರು ನಾಲ್ಕು ಐದು ಜನ ಇದ್ದಾರೆ ನಾವು ಅವ್ರ ಹೆಸರು ಹೇಳೋಕೆ ಇಷ್ಟಪಡೋಲ್ಲ ನಾವು ಒಂದು ಮೇಲೆ ಮತ್ತೆ ಮತ್ತದನ್ನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಬೇಕು ಹೊರತು ಮತ್ತು ನಾವು ಅವ್ರ ಹೆಸರು ಹೇಳೋದು ಮತ್ತೆ ಅವ್ರು ರಿಯಾಕ್ಟ್ ಮಾಡೋದು ಮತ್ತೇನೋ ಇನ್ನೇನೋ ಒಂದು ಬೇರೆ ಆಡಿಯೋಬಾರದು ನಾವು ಏನೋ ಒಂದು ಮಾಡೋದು ಅದು ಮಾಡಬಾರ್ದು ಮತ್ತು ನಾನು ಇನ್ನು ಮುಂದಕ್ಕೆ ನನಗೆ ಒಂದು ಅನಿಸಿದ್ದು ಇಷ್ಟು ದಿವಸ ಏನೋ ಸ್ವಲ್ಪ ಹುಡುಗು ಆಟದಲ್ಲಿ ಚೇಳ್ ಥರ ಏನೋ ಆಡ್ಕೊಂಡಿದ್ದೆ ಅಂತ ನನಗೆ ಅನ್ನಿಸ್ತು ಈ ಒಂದು ಒಳ್ಳೆ ಬುದ್ಧಿ ಕಲಿಸಿದರೆ ಜೈಲು ಒಂದು ಒಳ್ಳೆ ಪಾಠ ಕಲಿಸಿದೆ ಇನ್ನು ಮುಂದಕ್ಕೆ ನಾನು ಹೆಂಗೆ ಬುದ್ಧಿ ಇಷ್ಟು ದಿವಸ ನಾನು ಕನ್ನಡಿಗರು ಯಾರ್ಯಾರು ಸ್ಟ್ರೈಕ್ ಮಾಡಿದ್ರು ಯಾರ್ಯಾರು ಬೈದ್ರು ತಪ್ಪಲ್ಲ ನನಗೆ ಅದು ಆಡಿಯೋ ಕೇಳಿದಾಗ ನನಗೆ ಮೈರೆ ನನಗೆ ಏನು ಗುರಿ ಇದು ಅಂತ ಈ ಥರದ್ದು ನನಗೆ ಅನಿಸುತ್ತೆ ಅನಿಸ್ದಾಗ ಅವ್ರು ಅನ್ನಿಸೋದ್ರಲ್ಲಿ ತಪ್ಪಿಲ್ಲ ನನಗೆ ಯಾರ್ಯಾರು ಬೈದವ್ರೆ ಏನೇನು ನಂದಿದ್ದಾರೆ ಎಲ್ಲರೂ ಕನ್ನಡಿಗರೇ ಅಂದವ್ರೆ ಬೇರೆ ಭಾಷೆಯವರೇನು ನಂದಿಲ್ಲ ನನಗೆ ಎಲ್ಲ ತಂದೆ ತಾಯಿಗಳು ನನಗೆ ಬುದ್ಧಿ ಕಲೀಲಿ ಅಂತ ಬೈದವ್ರೆ ಹೊರತು ಏನು ಹೊರದಾಕ್ಬೇಕು ಸಾಯಿಸಬೇಕು ಅಂತ ಯಾರೂ ಅಂದಿಲ್ಲ ಅವ್ರ ಮಾರ್ಗದರ್ಶನದಲ್ಲಿ ಒಂದು ಮುಂದಕ್ಕೆ ಇನ್ಮೇಲೆ ಇದೇನು ಎರಡು ಸಾವಿರದ ಇಪ್ಪತ್ತೈದಿಕ್ಕಲ್ವಾ ಇನ್ಮೇಲೆ ಒಂದು ಒಳ್ಳೆ ಬುದ್ಧಿ ಕಲಿತು ಇನ್ನು ಮುಂದಕ್ಕೆ ಯಾರ ಜೊತೆ ಇರಬೇಕು ಯಾರು ಸವಾಸ ಮಾಡಬೇಕು ಯಾರ ಜೊತೆ ಹೆಂಗೆ ಮಾತಾಡಬೇಕು ಅನ್ನೋದು ಒಂದು ತಿಳಿಸ್ಕೊಟ್ಟಿದ್ದು ಏನು ನಮಗೆ ಗೊತ್ತಿಲ್ಲ ಮುಂದಕ್ಕೆ ದೊಡ್ಡದಾಗೋದನ್ನ ಇಲ್ಲಿಗೆ ಇದು ದೊಡ್ಡದೇ ಏನು ಸಿಕ್ಕದಲ್ಲ ನಿಮ್ಮ ಮಾತುಗಳು ನಿಮಗೆ ದುಬಾರಿ ಆಯಿತು ಏನು ನೀವು ನನ್ನ ಅಲ್ಲವೇ ಅಲ್ಲ ನಾನು ಅದನ್ನು ಪ್ರತಿಯೊಂದು ಹೇಳ್ತೀನಿ ಒಂದು ಟೈಮ್ ಬರುತ್ತೆ ಏನಾಗಿದೆ ಏನು ಮಾಡಿದ್ದಾರೆ ಅಂತ ಆಡಿಯೋ ಮಾಡಿ ಆಡಿಯೋ ನಿಷಯದಲ್ಲಿ ಮಾತಾಡಿರೋದು ಅಂತ ನನ್ನ ನಾನು ಯಾರ ಜೊತೆ ಅಂದರೆ ಎಣ್ಣೆ ಸಿಗರೇಟ್ ಕುಡ್ದಿದ್ರೆ ಕರ್ಕೊಂಡು ಸರ್ ಏನೋ ನಾನು ಯಾವುದೇ ಕಾರಣಕ್ಕೂ ನಾನು ಕೇಳಿ ನಾನು ನನ್ನ ಡಯೇಟಲ್ಲಿ ಇದ್ದವು ಇದು ಹೆಂಗಾಯಿತು ಏನು ಕತೆ ಅನ್ನೋದನ್ನ ನನಗೆ ಒಬ್ಬರು ಫೋನ್ ಮಾಡಿ ಹೇಳ್ತಾರೆ ಬೆಳಿಗ್ಗೆ ಒಂದು ಆಡಿಯೋ ರೆಡಿ ಮಾಡಿದ್ದೀನಿ ಐವತ್ತು ಸಾವಿರ ಆಯಿತು ಅದು ಅದನ್ನ ಬಿಡಲ್ಲ ನಾನು ಅದೊಂದು ಯಾವುದೋ ಆಡಿಯೋಗಳು ಬಿಡೋಲ್ಲ ನಾನು ಪ್ರೂವ್ ಮಾಡ್ಕೊಳಕ್ಕೆ ಹೋಗಲ್ಲ ಯಾಕೆಂದರೆ ಇವ್ನು ತಪ್ಪು ಮಾಡಿವನೇ ಪ್ರೂವ್ ಮಾಡ್ಕೊಳಕ್ಕೆ ಬರ್ತಾವೆ ಅಂತ ಅನ್ಸುತ್ತೆ ಈಗೇನು ದೊಡ್ಡವರಿಗೆ ಅಂದಿದ್ದೀನಿ ಅವ್ರ ಹತ್ರ ಹೋಗ್ತೀನಿ ಇದೆ ಸತ್ಯ ಹೇಳ್ತೀನಿ ನಾನು ಹಿಂಗೆಲ್ಲ ಮಾಡಿದ್ರು ಯಾಕೆ ಜನಕ್ಕೆ ವಾಸ್ತವ ಗೊತ್ತಾಗ್ತಿದ್ದಲ್ಲ ಸರ್ ನಾವು ಹೇಳಂಗಿಲ್ಲ ವಾಸ್ತವ ಗೊತ್ತಾಗ್ತಿದೆ ಒಂದು ರೇಪ್ ರೇಪ್ ಅಂತ ಅಂತ ಸರ್ ಅಲ್ಲವೇ ಅಲ್ಲ ನಾನು ಯಾವ ನಾನು ಹೇಳ್ತೀನಿ ಸರ್ ಸರ್ ದೊಡ್ಡ ದೊಡ್ಡವ್ರ್ದೆಲ್ಲ ಮಿಮಿಕ್ರಿ ಮಾಡ್ತಾರೆ ಈಗ ನನ್ನ ಹತ್ರ ದುಡ್ಡಿದ್ದು ಬ್ಯಾಗ್ರೌಂಡ್ ಗ್ರೌಂಡ್ ಇದ್ದಿದ್ರೆ ಅದು ಆಡಿಯೋ ನನ್ನ ಅಂದರೆ ಜನ ಉಪ್ಕೊಂತ ಇದ್ದೀವಿ ನಮ್ಮ ಹತ್ರ ಇಲ್ಲ ಸರ್ ಊರಲ್ಲಿ ಯಾವುದೋ ಒಂದುವರೆ ಎಕರೆ ಜಮೀನು ಇಟ್ಕೊಂಡು ಶುಂಠಿ ಹಲಗಡೆ ಬೆಳ್ಕೊಂಡು ಅದ್ರ ಮೂಲಕ ಇಲ್ಲಿ ಯಾವುದೋ ಒಂದು ಕಲೆ ನಂಬ್ಕೊಂಡು ಎಲ್ಲರನ್ನೂ ಒಂದು ದೊಡ್ಡ ದೊಡ್ಡವ್ರ ಆಶೀರ್ವಾದ ತಗೊಂಡು ಕುಲದಲ್ಲಿ ಕೇಳಿ ಅದ ಟೈಟ್ಲು ಅವ್ರದ್ದು ಅಂತ ಐವತ್ತು ಸತಿ ಹೇಳಿದ್ರು ಅವ್ರು ಕೊಟ್ಟಿರುವಂಥ ಟೈಟ್ಲು ಅಣ್ಣವ್ರ ಆಶೀರ್ವಾದ ಸಿಕ್ಕಿದ್ರು ಇಷ್ಟೆಲ್ಲ ಹೇಳಿದವನು ಈ ಥರ ಕೆಡೋಕೆ ಧ್ರುವ ಸರ್ಜೆ ಸರ್ ನಮ್ಮ ಪೋಸ್ಟರ್ ಲಾಂಚ್ ಮಾಡಿದ್ರು ಸರ್ ಯಾರಾದರೂ ಅದು ಗೊತ್ತಿಲ್ಲ ಏನೇನು ಮಾಡಿದ್ದಾರೆ ಅಂತ ಬಟ್ ನನಗೆ ಅದೊಂದು ಹೇಳಿದ್ದು ನನಗೆ ಇನ್ನೂ ಕಿವಿಲಿ ಗುಂ ಅಂತಿದೆ ಬೆಳಗ್ಗೆ ಫೋನ್ ಮಾಡಿ ನಮಗೇನು ಮಾಡಬೇಕು ಎರಡು ಥರ ಪ್ಲ್ಯಾನ್ ಆಗಿದೆ ನೀನು ರೇಪನೋದ್ರಲ್ಲಿ ಏನಾದರೂ ಬದುಕ್ಸ್ಕೊಂಡ್ರೆ ಇನ್ನೊಂದು ನಾವು ರೆಡಿ ಮಾಡಿದೀವಿ ಅದು ಹೆಂಗೆ ನೋಡೋಣ ಅಂತ ಅಂದ್ರು ಅದು ಯಾರು ಹ್ಞೂ ಸರ್ ಅದೇ ಇಲ್ಲ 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 ಮುಂಚೆನೇ ಒಂದು ಹೇಳಿದ್ರು ಕೊಟ್ಟಿದ್ರು ಮೂರು ಜನ ನಾನು ಇಷ್ಟೆಲ್ಲ ಯಾಕೆ ಮಾಡ್ತಿದ್ರ ಇದ್ರೆ ಅದೇನು ಆಡಿಯೋ ಏನು ಕೇ ಕೊಡಿ ಹೋಗ್ಲಿ ಹೋಗಿ ನಿಮ್ಗೆ ಏನು ದುಡ್ಡು ಬೇಕಾ ಹೇಳಿ ಏನೋ ಒಂದು ಮಾಡ್ಸೋಣ ಪ್ಲೀಸ್ ಹಿಂಗೆ ಯಾಕೆ ನನ್ನ ಜೀವನ ಹಾಳು ಮಾಡ್ತೀರಾ ಪ್ಲೀಸ್ ಅಂತ ಅದು ಏನನ್ನ ಬೇರೆ ಆಯಿತು ನನಗೆ ಸರ್ ನೀವು ನಂಬಲ್ಲ ಈ ಸಿನಿಮಾದಲ್ಲಿ ನೀವು ಪ್ರಮೋಷನ್ ಮುಗಿಸ್ಕೊಂಡು ಬರ್ತೀನಿ ಕುಣಿಗಾಲಲ್ಲಿ ಮಟ್ಟೆ ಮಟವಾಡಿ ತರ್ನಾಲ್ಕು ನಾನು ಎಲ್ಲೂ ಪ್ರಸ್ತಾಪ ಮಾಡಿಲ್ಲ ಪ್ರಸ್ತಾಪ ಮಾಡಿಲ್ಲ ಮೊಟ್ಟೆ ಹೊಡಿತಾರೆ ಅದು ಸುಮ್ಮನೆ ಅದೇ ನಾನು ಟರ್ನ್ ನೋಡ್ಕೊಂಡು ಕುಣಿಗಲ್ಲಿ ಏನು ಬರುತ್ತೆ ಮಾಡಿರೋದಿಲ್ಲ ಎವಿ ನೂರು ನಲ್ವತ್ತು ಹೊಡ್ಕೊಂಡು ಹೊಂಟೆ ನಾನು ಅದು ಸುಮ್ಮನ ನಾನು ಏನು ಮಾತಾಡಿಲ್ಲ ಅದು ಮಗು ನಾನು ಯಾವುದೂ ಹೇಳ್ಕೊಂಡಿಲ್ಲ ಸರ್ ಇದೆಲ್ಲ ಏನೋ ಒಂದು ದೊಡ್ಡ ಉಂಡ ಗೊತ್ತಿಲ್ಲ ಸರ್ ಏನು ಪ್ರಮೋಷನ್ ನೋಡಿ ಆಸನದಲ್ಲಿ ಪ್ರಮೋಷನ್ ಮಾಡಿದೆ ಬಸ್ ಸ್ಟ್ಯಾಂಡಲ್ಲಿ ಮಾತಾಡ್ತೀನಿ ಪಾಪ ಪೊಲೀಸ್ನವ್ರೇನೋ ನಮಗೆಲ್ಲ ಸಹಕಾರ ನೀಡಿದ್ರಿಂದ ಫೋನ್ ಮಾಡಿದರು ಮನು ನಿಮ್ಮ ಟೀಮ್ ಅವರೇ ನಿಮ್ಮ ಜೊತೆ ಬೆಳೆದಂಥವ್ರು ನನಗೆ ಫೋನ್ ಮಾಡಿ ಬಸ್ ಸ್ಟ್ಯಾಂಡ್ ಮೈಕ್ ಹೆಂಗೆ ತಗೊಂಡ ಅಂತ ಕಂಪ್ಲೇಂಟ್ ಮಾಡಿ ಅಂತ ಫೋನ್ ಮಾಡಿದ್ರು ಮನು ಪಾಪ ನೀನು ಅಂಥವನ್ನೆಲ್ಲ ಮಾತಾಡಿದ್ದೆ ನಿಮ್ಮ ತಿನ್ಮುಖಿ ಅಂತ ಅವರು ಅಲ್ಲೊಂದು ಕಂಪ್ಲೇಂಟ್ ಆಯಿತು ಇಲ್ಲ ಆಯಿತು ಇನ್ನೊಂದು ದಿವಸ ಕರೆಸ ಶೈಟಲ್ಲಿ ಅರ್ದು ಹೊಡೆದ್ರು ನಾನು ಅದನ್ನು ಎಲ್ಲೂ ಹೇಳಿ ಅವರೇ ಹೊಡೆದ್ಬಿಟ್ಟು ಅವರೇ ಪೊಲೀಸರಿಗೆ ಫೋನ್ ಮಾಡಿದ್ದು ನಾನು ನಮಗೆ ಜೈಲ್ ಮುಖ ನೋಡಿದವನಲ್ಲ ಪೊಲೀಸ್ ಸ್ಟೇಷನ್ ಮುಖ ನೋಡಿದವಲ್ಲ ಯಾಕಂದರೆ ನಮ್ಮ ತಾಯಿ ನಮ್ಮ ಅಜ್ಜಿ ಇವತ್ತು ನಾವು ಊರಲ್ಲಿದ್ದಾರೆ ಫಸ್ಟ್ ಹೋಗಿ ಮೀಟ್ ಮಾಡಬೇಕೇನೋ ಫುಲ್ ಸೈಡ್ ಏನೋ ಊದ್ಕೊಂಡಿದೆ ಹತ್ತು ಹತ್ತು ಅಂತ ಫೋನ್ ಮಾಡಿದರು ನಾನು ಅದು ಮೊದಲು ಅವ್ರನ್ನ ಮೀಟ್ ಮಾಡಿ ಒಂದು ಪಾಪ ಆಶೀರ್ವಾದ ತಗಬೇಕು ಮೊದಲು ಅದು ಮೊದಲು ಮತ್ತು ಏನೇನು ನೀರೋಗಿದ್ದಾರೆ ಅವ್ರದೆಲ್ಲ ಹೋಗಿ ಮಾತಾಡಿಸಿ ಮಾತಾಡೋದು ಬೆಷ್ಟಿ ಆಗಲೇಬೇಕು ಸರ್ ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ ಈಗ ಎಲ್ಲನೂ ಮಾತಾಡ್ತೀವಿ ಈಗ ಚಿಕ್ಕವರು ದೊಡ್ಡವರು ಅಂತ ಬರೋಲ್ಲ ನಾವೆಲ್ಲನೂ ಮಾತಾಡ್ತೀವಲ್ಲ ಪ್ರತಿಸಲಿನೂ ದೊಡ್ಡವ್ರ ಬಗ್ಗೆ ಇವ್ರ ಬಗ್ಗೆ ಮಧ್ಯ ಮಧ್ಯೆ ಬರುತ್ತೆ ದುಡ್ಡು ಇದ್ದಿದ್ರೆ ಇದು ನಂದಲ್ಲ ಆಡಿಯೋ ಅಂದರೆ ನಂಬ್ಬಿಡ್ತೀವಿ ನಂಬ್ತೀವಿ ಅದು ಚೆನ್ನಾಗಿರೋ ಸ್ಟ್ರೈಟ್ ಆಗಿರೋ ಆಡಿಯೋನೇ ನಂದಲ್ಲ ಅಂತ ಅಂದಾಗಲೂ ಕೆಲವರೆಲ್ಲ ನಂಬಿಸಿದ್ದಾರೆ ಇದು ನಾನು ಕೇಳಿದೆ ಆಡಿಯೋ ಇದು ಮಧ್ಯ ಮಧ್ಯ ನೆಚ್ಚ ಥರ ಮಧ್ಯ ಮಧ್ಯ ಕವರ್ ಸೌಂಡ್ ಎಲ್ಲ ಬಂದಿದೆ ಯಾವುದೇ ಕಾರಣಕ್ಕೂ ಇದು ನಂದಲ್ಲ ಆಡಿಯೋ ಇದು ಏನು ಮಾಡಿದ್ದಾರೆ ಏನು ಕತೆ ಅಂತ ಕ ಪ್ರತಿಯೊಂದು ಸತ್ಯ ಒಂದು ಟೈಮಲ್ಲಿ ಎತ್ತಿಡ್ತೀನಿ ಈ ಟೈಮಲ್ಲಿ ಬೇಡ ಯಾಕೆಂದ್ರೆ ನಾನೊಂದು ಸ್ವಚ್ಛ ಕಲ್ಲ ಹಾಕೋದು ಅವರೊಂದು ಆರಿಸೋದು ನನ್ನ ಮೇಲೆ ಆರೋದು ಮತ್ತೆ ಮತ್ತೆ ಬೇಡ ಕ್ಲೀನ್ ಮಾಡ್ಕೊಂಡು ಹೋಗೋಣ ಸರ್ ಒಂದು ಬುದ್ಧಿ ಕಲಿಸಿದರೆ ಇನ್ನೊಂದು ಒಂದು ಒಳ್ಳೆ ಬುದ್ಧಿ ಕಲ್ಕೊಂಡು ಹೋಗೋಣ ಯಾರ ಜೊತೆ ಇರಬೇಕು ಯಾರ ಜೊತೆ ಇರಬಾರ್ದು ಅದನ್ನ ಫಸ್ಟ್ ತಿಳ್ಕೊಂಡು ಹೋಗೋಣ ಅಂತ ಸರ್ ಸೆಷನ್ ಸಿ ಸಿ ಎಚ್ ಐವತ್ನಾಲ್ಕರಲ್ಲಿ ಅವರಿಗೆ ಜಾಮೀನು ನೀಡಿದ್ದಾರೆ ಷರತ್ತುಬದ್ಧ ಜಾಮೀನು ನೀಡಿದ್ದಾರೆ ಸರ್ ಶರತ್ತುಗಳು ಅದೇ ಎಲ್ಲ ಬೇಲಲ್ಲಿ ಏನು ಕೊಡ್ತರೂ ಅದೇ ಷರತ್ತು ಹಾಕಿದ್ದಾರೆ ಒಂದು ಶ್ಯೂರಿಟಿ ಕೇಳಿದರು ನಾವು ಶ್ಯೂರಿಟಿ ಪರ್ನಿಷ್ ಮಾಡಿದ್ದೀವಿ ಯಾವುದೇ ಸಾಕ್ಷ್ಯಾಧಾರಗಳನ್ನು ನಾಶ ಮಾಡಬಾರ್ದು ಆ ರೀತಿ ಕಂಡೀಷನ್ಸ್ ಹಾಕಿದ್ದಾರೆ ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಸರ್ ಜೊತೆ ಕೋಪರೇಟ್ ಮಾಡಬೇಕು ಇನ್ವೆಸ್ಟಿಗೇಷನ್ ಅಂತ ಇದೆ ಸರ್ ಆರೋಪ ಸರ್ ಇದು ಅದಕ್ಕೆ ಬ ಸಂಬಂಧಪಟ್ಟಂತೆ ಕೆಲವೊಂದು ದಾಖಲೆಗಳನ್ನ ಈಗಾಗಲೇ ನ್ಯಾಯಾಲಯಕ್ಕೆ ನೀಡಿ ಜಾಮೀನು ಪಡೆದುಕೊಂಡಿದ್ದೀವಿ ಇನ್ನು ಮುಂದೆ ಏನಿದೆ ಟ್ರಯಲ್ ಏನು ನಡೆಯುತ್ತೆ ಸಾಕ್ಷಿಗಳಲ್ಲಿ ಅದರಲ್ಲಿ ಮುಂದೆ ಕೇಸ್ ನಡೆಯುತ್ತೆ ಏನೇನು ನಾನು ಅದು ನ್ಯಾಯಾಲಯದಲ್ಲಿ ಯಾವುದೇ ಸಾಕ್ಷಿಗಳಿಂದ ನ್ಯಾಯಾಲಯ ಮುಂದೆ ಸಲ್ಲಿಸಿ ನಾವು ಅದಕ್ಕೆ ನನ್ನ ಕಕ್ಷಿದಾರರ ಪರವಾಗಿ ನಾವು ಹೋರಾಟ 这里这里有